ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಪ್ರಚಾರವನ್ನ ನಡೆಸಿದ್ರು. ಹೊಳಲೂರು ಗ್ರಾಮದಲ್ಲಿ ಈಶ್ವರಪ್ಪ ಮತಯಾಚನೆ ಮಾಡಿದ್ರು. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರ ಮಾಡಿದ್ರು. ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ನಡೆಸಿದಂತಹ ಪ್ರಚಾರ ಇದು. ಹೊಳಲೂರು ಗ್ರಾಮದಲ್ಲಿ ಈಶ್ವರಪ್ಪ ಮತಯಾಚನೆ ಮಾಡಿದ್ರು. ಈಶ್ವರಪ್ಪಗೆ ಹೊಳಲೂರು ಗ್ರಾಮಸ್ಥರು ಸಾಥ್ ನೀಡಿದ್ರು. ಈಶ್ವರಪ್ಪಗೆ ತಮಟೆ ಬಾರಿಸೋ ಮೂಲಕ ಅದ್ದೂರಿಯಾದಂತಹ ಸ್ವಾಗತವನ್ನ ಕೋರಿದ್ರು. ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಪ್ರಚಾರ ನಡೆಸಿದಂತಹ ದೃಶ್ಯ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರವನ್ನ ನಡೆಸಿದ್ರು ಈಶ್ವರಪ್ಪ. ಈಶ್ವರಪ್ಪಗೆ ಹೊಳಲೂರು ಗ್ರಾಮಸ್ಥರು ಸಾಥ್ ನೀಡಿದ್ರು. ತಮಟೆ ಬಾರಿಸೋ ಮೂಲಕ ಅದ್ದೂರಿಯಾಗಿ ಸ್ವಾಗತವನ್ನ ಕೋರಿದ್ರು. ಹೊಳಲೂರು ಗ್ರಾಮದಲ್ಲಿ ಈಶ್ವರಪ್ಪ ಮತಯಾಚನೆ ಮಾಡಿದ್ರು. ಅಲ್ಲಿನ ಗ್ರಾಮಸ್ಥರನ್ನ ಭೇಟಿ ಮಾಡಿದ್ರು. ಶಿವಮೊಗ್ಗದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ ಈಶ್ವರಪ್ಪ ಅವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.